ನಮಸ್ಕಾರ. ಮನಿ ಇಲ್ದಾರ್ದವ್ರಿಗೆ ಮನಿ ಕಟ್ಬೇಕನ್ನೋ ಚಿಂತೆ, ಜಾಗ ತಗೋಬೇಕು, ಮನಿ ಕಟ್ಬೇಕು, ಜಾಗದ ಚಿಂತೆ ಪೂರ್ಣ ಮಾಡ್ತಾರ. ಯಾರೇ ಜಾಗ ಅದ ಮನಿ ಕಟ್ಟಕತ್ತಾರ ಅವರು ವಾಸ್ತುವಿನ ಚಿಂತೆ ಮಾಡ್ತಾರ. ವಾಸ್ತು ಹಂಗಿರ್ಬೇಕು, ವಾಸ್ತು ಹಿಂಗಿರ್ಬೇಕು ಅಂತ. ಯಾರಿಗೆ ಎಲ್ಲ ಅದ ಅವರು ಯಾ ದಿಕ್ನ್ಯಾಗ ಮನಗ್ಬೇಕು ಅಂತೇಳಿ ಚಿಂತೆ ಮಾಡ್ತಾರ. ಯಾ ದಿಕ್ನ್ಯಾಗ ಮನಗಿದ್ರೆ ಈ ಸಂಪತ್ತು ಹೆಚ್ಚಿಗೆ ಆಗ್ತದ, ನಾನು ಸುಖವಾಗಿರ್ತೀನಿ, ಈ ರೀತಿ ಚಿಂತೆ ಮಾಡ್ತಾರ. ಅಂದ್ರ ಇಲ್ಲಿ ಇದು ಒಂದು ಸಣ್ಣ ಉದಾಹರಣೆಯಿಂದ ನಾವು ಅರ್ಥ ಮಾಡ್ಕೊಳ್ಳೋದು ಏನಂದ್ರ, ನಮಗ್ ಚಿಂತೆ ಅನ್ನೋದು ನಮ್ಮಿಂದ ದೂರ ಆಗೋದಿಲ್ಲ. ಇವತ್ತೊಂದು ಚಿಂತೆ ಇರ್ತದ, ನಾಳೆಗೆ ಮತ್ತೊಂದು ಚಿಂತೆ ಇರ್ತದ, ನಾಡ್ದು ಇನ್ನೊಂದು ಚಿಂತೆ ಇರ್ತದ. ಒಂದು ಸಮಸ್ಯೆ ಬಗೆಹರಿಸುವರಷ್ಟಿಗೆ ಇನ್ನೊಂದು ಬಯಕೆ ಮನಸ್ಸಿನಲ್ಲಿ ಮೂಡಿರ್ತದೆ. ಈ ರೀತಿಯಾದಂಥ ಒಂದು ಬದುಕಿನಲ್ಲಿ ನಾವು ಸಾಗ್ತಾ ಇದೀವಿ. ಈ ಚಿಂತೆಗಳಿಂದ ನಾವು ದೂರ ಆಗ್ಬೇಕು ಅಂದ್ರೆ ಅದಕ್ಕೂ ಒಂದು ದಾರಿ ಅದ. ಚಿಂತೆಗಳ ಬಗ್ಗೆ ನಮ್ಮ ಶರಣರ ಆಗಿನ ಕಾಲದಲ್ಲೇ ಹೇಳಿಬಿಟ್ಟಾರ. ಉಡುವುದಾದ್ರೆ ಉಣ್ಣುವುದಾದ್ರೆ ಉಡುವ ಚಿಂತೆ ಅಂತೇಳಿ. ಹಂಗೆ ಶಾಸ್ತ್ರಗಳಲ್ಲಿ ಕೂಡ ಚಿಂತೆಗಳ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಮನುಷ್ಯನಿಗೆ ಚಿಂತೆಗಳು ತಪ್ಪಿದ್ದಲ್ಲ. ಇವತ್ತು ಒಂದು ಕ್ಷಣದೊಳಗೆ ನಾವು ಖುಷಿ ಅಂದ್ರೆ ನಾಳಿನ ಕ್ಷಣದೊಳಗೆ ಚಿಂತೆ ಅನ್ನೋದು ನಮ್ಮ ಮನಸ್ಸಿನಾಗ ಕೊರಕ್ ಶುರು ಮಾಡ್ತದೆ. ಸಣ್ಣ ಒಂದು ಬಯಕೆ ಅನ್ನೋದು ಮೂಡಕ್ ಶುರು ಆಯ್ತು ಅಂದ್ರೆ ಅದು ಚಿಂತೆಗೊಂದು ಬೇರ್ ಬಿಟ್ಟಂಕ, ಚಿಂತೆ ಒಂದು ಬೇರ್ ಬಿಟ್ಟಂಗ. ಒಂದು ಬಯಕೆ ಮನಸ್ಸಿನಲ್ಲಿ ಮೂಡ್ದು ಅಂದ್ರೆ ಆ ಬಯಕೆಯಿಂದಲೇ ಚಿಂತೆಗಳು ಶುರುವಾಗ್ತವೆ. ಈ ಕಾಡುವ ಚಿಂತೆಗಳಿಂದ ನಾವು ಪಾರಾಗ್ಬೇಕಪ್ಪ, ನಮ್ಮ ಮನಸ್ಸಿನಿಂದ ನಾವು ಕಾಡುವ ಚಿಂತೆಗಳನ್ನೆಲ್ಲ ಕಣ್ಮರೆ ಆಗ್ಬೇಕು ಅಂತಂದ್ರ ಅದಕ್ಕೆ ಒಂದು ಸರಳ ಉಪಾಯ. ಸರಳ ಉಪಾಯ ಏನಂದ್ರೆ, ಅದನ್ನು ಕೂಡ ಎಳೆ ಬಿಟ್ಟಾರ ಮತ್ತು ನಮಗೆ ಕನಸೇ ಬಿಟ್ಟಾರ. ನಾವು ಅದನ್ನ ಮರೆತು ನಮ್ಮ ಚಿಂತೆದೊಳಗೆ ನಾವು ಮುಳುಗಿ ಚಿಂತೆಗಳನ್ನ ದೂರವಾಗಿ ನಾವು ಸುಖದಿಂದ ಇರ್ಲಿಕ್ಕೆ ಇರುವಂತ ಒಂದು ಸುಂದರವಾದ ದಾರಿ ಏನಂದ್ರೆ, ಭಗವಂತನ ಮೇಲೆ ನಮ್ಮ ನಂಬಿಕೆಯನ್ನ ಇಟ್ಕೊಡೋದು. ಯಾವಾಗ ಭಗವಂತನ ಮೇಲೆ ನಮ್ಮ ನಂಬಿಕೆ ಉಂಟಾಗ್ತದ ಆಗ ನಮ್ಮೆಲ್ಲ ಭಾರವನ್ನ ಭಗವಂತನ ಮೇಲೆ ಹಾಕ್ಬಿಡೋದು.
ಮುಗಿದೋಯ್ತದ. ಭಗವಂತನೇ ನಮ್ಮೆಲ್ಲ ಬದುಕಿನ ನಿರ್ವಹಣೆ ಮಾಡ್ತಾನ. ಆತನಿಗೆ ನಮ್ಮೆಲ್ಲ ಬದುಕನ್ನ ಸಮರ್ಪಿಸ್ಬಿಟ್ಟೆವು ಅಂತಂದ್ರೆ ಅಲ್ಲಿಗೆ ನಮ್ಗೆ ಯಾವ ಚಿಂತೆನೂ ಕಾಡೋದಿಲ್ಲ. ನನ್ನ ಒಳಿತು ಕೆಡುಕುಗಳೆಲ್ಲ ನಿನ್ನವೇ, ನೀನೇನ್ ಕೊಡ್ತೀಯ ಅದನ್ನು ನಾನು ಸ್ವೀಕರಿಸ್ತೀನಿ. ಒಳ್ಳೇದು ಕೊಟ್ರು ಸ್ವೀಕರಿಸ್ತೀನಿ, ಕೆಟ್ಟದ್ದು ಕೊಟ್ರು ಸ್ವೀಕರಿಸ್ತೀನಿ. ಆದರೆ ನೀನು ನನಗೆ ಬಲ ಕೊಡು ತಂದೆ. ಎರಡನ್ನೂ ಅನುಭವಿಸೋದಕ್ಕೆ ಬಲ ಪಡ್ಬೇಕು. ಯಾಕಂದ್ರೆ ಒಳ್ಳೇದು ಅನುಭವಿಸಿದಾಗ ಮದವೀರಿ ಮೈ ಮರಿಬಾರ್ದು, ಕಷ್ಟ ಬಂದಾಗ ಕುಂದಿ ಹೋಗಬಾರ್ದು. ಎರಡರಲ್ಲಿಯೂ ಕೂಡ ಬಲ ಬೇಕು. ಅದನ್ನು ನಾವು ಕೇಳಬೇಕು ಭಗವಂತನಲ್ಲಿ. ಭಗವಂತನಲ್ಲಿ ನಮ್ಮ ಜೀವನನೇ ಸಮರ್ಪಣೆ ಮಾಡಿದೆವು ಅಂತಂದ್ರ ಆಗ ಭಗವಂತನಿಗೆ ನಮ್ಮ ಹೊಣೆಗಾರಿಕೆ ಸೇರ್ಬಿಡ್ತದೆ. ನಾವು ಹೇಳ್ಬೇಕು, ನೋಡಪ್ಪ, ಮನಿ ಇಲ್ಲ ಅಂದವ್ರಿಗೆ ಜಾಗದ ಚಿಂತೆ ಆದ್ರ, ಮನಿ ಕಟ್ಟೋರಿಗೆ ವಾಸ್ತುವಿನ ಚಿಂತೆ ಆದ್ರ, ಎಲ್ಲ ಇದ್ದವ್ರಿಗೆ ಯಾವ ದಿಕ್ಕಿಗೆ ಮಲಗಬೇಕನ್ನೋ ಚಿಂತೆ ಆದ್ರ, ನಾ ಯಾವ ದಿಕ್ಕಿಗೆ ಮಲಗ್ತೀನಿ ಆ ದಿಕ್ಕಿಗೆ ನೀ ಇದ್ದು ನನ್ ಕಾಯಪ್ಪ ಅಂತ ನಾವ್ ಹೇಳ್ಬೇಕು. ನಾ ಈ ದಿಕ್ಕು ವಿಚಾರ ಮಾಡಲ್ಲ, ನಿನ್ನ ನಂಬೀನಿ, ನಾ ಹೆಂಗ್ ಬೇಕಂಗೆ ಇರವ. ಅದ್ ಕಷ್ಟ ಬಂದ್ರೂ ನಿಂದೆ ಅಂತ ತಿಳ್ಕೊ, ಸುಖ ಬಂದ್ರೂ ನಿಂದೆ ಅಂತ ತಿಳ್ಕೊ, ನಂದು ಅದು ಕೊಟ್ಟಿದ್ದ ಕಷ್ಟ, ಈ ಅವಮಾನ ಕೊಟ್ಟಿದ್ದಿ, ಈ ನೋವನ್ನ ಕೊಟ್ಟಿದ್ದಿ, ಇದರಿಂದ ನನಗೇನೋ ನೀನು ಕಲಿಸ್ತಾ ಇದ್ದಿ, ನಾನು ಅದನ್ನ ತಿಳ್ಕೊಂಡಿದ್ದು ನಾನು ಆ ರೀತಿಯಾಗಿ ಅದನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಆ ಭಾವ ನಮ್ಮನ್ನು ತುಂಬ್ಕೋಬೇಕು. ಈ ಭಾವ ಯಾವಾಗ ನಮ್ಮನ್ನು ತುಂಬ್ಕೊಂತ ತುಂಬ್ಕೊಂತದಂದ್ರ ಭಗವಂತನಲ್ಲಿ ನಮ್ಮ ಭಕ್ತಿ ಪಕ್ಕ ಆದಾಗ, ಪಕ್ವವಾದಾಗ ಈ ಭಾವ ನಮ್ಮಲ್ಲಿ ತುಂಬ್ಕೊಂತಾಗ ಅವಾಗ ನಮ್ಮನ್ನ ನಾವೇ ಸಂಪೂರ್ಣವಾಗಿ ಭಗವಂತನಿಗೆ ಸಮರ್ಪಣೆ ಮಾಡ್ಕೊಂಡ್ ಬಿಡ್ತೀವಿ. ಏನ್ ಕೊಟ್ಟಿದ್ದನ್ನು ಖುಷಿಯಿಂದ ಅನುಭವಿಸ್ತಾ ಬಂದ್ಬಿಡ್ತೀವಿ. ಆಗ ಚಿಂತೆ ಅನ್ನೋದು ಮನಸ್ಸಿನಲ್ಲಿ ಚೀರಾಡವ, ಅದು ಗಪ್ಪಾಗಿ ಕುಂತ್ಬಿಡ್ತು. ಮನಸ್ಸಿನ ಚಿಂತೆನೇ ಮೌನವಾಗಿ ಬಿಡ್ತು. ಇನ್ನು ಎಲ್ಲವೂ ಭಗವಂತನಿಗೆ ಸಮರ್ಪಿಸುವ ಭಾವ ಏನದಲ್ಲ, ಒಂದೆರಡು ದಿನಕ್ಕೆ ಅದು ಬರಲ್ಲ. ಅಲ್ಲಿ ಕೂಡ ನಮ್ಗೆ ಒಂದಿಷ್ಟು ತಾಳ್ಮೆ ಬೇಕು, ಒಂದಿಷ್ಟು ಕೃಷಿ ಬೇಕು. ನಾವು ಅಲ್ಲಿ ಕೂಡ ಒಂದಿಷ್ಟು ಕೆಲಸ ಮಾಡ್ಬೇಕಾಗ್ತದೆ. ದಿಢೀರ್ ಅಂತೇಳಿ ಎಲ್ಲವೂ ಭಗವಂತನಿಗೆ ಸಮರ್ಪಿಸಿ ಬಿಟ್ಟಿನ ಬಾಯಿಲಿಂದ ಇರಬಹುದು, ಮನಸ್ಸು ಎಂದೂ ಬಿಟ್ಕೊಡೋದು ಅದು. ಇದು ನಂದು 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 ಅನ್ನೋ ಭಾವ ತುಂಬಿಕೊಂಡಿರ್ತವ. ಆ ನಂದು ಅನ್ನೋ ಭಾವವನ್ನ ಅಳಿಸಿ ನಿಂದು ನಿಂದು ಅನ್ನೋ ಭಾವ ಉಂಟಾಗುವಂತೆ ನಾವು ಮಾಡ್ಬೇಕಾಗಿರ್ತದ. ಆ ನಂದು ಹೋಗಿ ನಿಂದು ಬರೋಕ ಒಂದಿಷ್ಟು ಸಮಯ ತುಂಬ್ತು.
ಆ ಸಮಯವನ್ನು ನಾವು ಕೊಡಬೇಕಾಗ್ತದೆ. ನಂದಲ್ಲ ಅದು ನಿಂದು, ಈ ಜೀವನ ನಂದಲ್ಲ, ಈ ಜೀವನ ನಿಂದು. ಕೊಡುವಂಥ ಸಂದರ್ಭದಲ್ಲಿ ಭಗವಂತನಲ್ಲಿ ಒಂದು ಭಕ್ತಿ, ಅಪ್ಪ ಅವ್ವನ ಮೇಲೆ ಯಾವ ರೀತಿ ನಾವು ಭಕ್ತಿಯನ್ನು ಇಡ್ತೀವಿ, ನಂಬಿಕೆಯನ್ನು ಇಟ್ಟಿರ್ತೀವಿ, ಪ್ರೀತಿಯನ್ನು ಇಟ್ಟಿರ್ತೀವಿ, ಜಗಳ ತೆಗಿತೀವಿ, ಹಂಗೆ ಭಗವಂತನ ಬಿಡ ಅದೇ ಪ್ರೀತಿ ಇರಲಿ. ಅಲ್ಲಿ ಭಯ ಬೇಡ. ಭಯದಿಂದ ಭಕ್ತಿ ಉಂಟಾದರೆ ಆ ಭಕ್ತಿಯಿಂದ ಏನೂ ಉಪಯೋಗ ಇಲ್ಲ. ಯಾಕಂದ್ರೆ ಅದು ಭಯದಿಂದ ಉಂಟಾದ ಭಕ್ತಿ, ಮನಸ್ಸಿನಿಂದ ಉಂಟಾದ ಭಕ್ತಿ ಅಲ್ಲ. ಮನಸ್ಸಿನೊಳಗೆ ಉಂಟಾಯ್ತು ಅಂದ್ರೆ ಭಗವಂತನ ಮೇಲೆ ಪ್ರೇರಣೆ ಉಂಟಾಗ್ತದ, ಪ್ರೀತಿ ಉಂಟಾಗ್ತದ, ಭಗವಂತನ ಮೇಲೆ ನಮಗೆ ಅಭಿಮಾನ ಉಂಟಾಗ್ತದ. ನಿಜವಾದ ಭಕ್ತಿ ನಮ್ಮ ಮನಸ್ಸಿನಲ್ಲಿ ಹುಟ್ಟಿತು ಅಂದ್ರೆ ಆಗ ಭಗವಂತನೆಡೆಗೆ ನಮ್ಮ ಮನಸ್ಸು ಸದಾ ಆಕರ್ಷಿತವಾಗಿರ್ತದ, ಅಲ್ಲಿ ಖುಷಿ ಕಾಣ್ತದ. ಭಗವಂತನೊಂದಿಗೆ ನಮ್ಮ ಒಂದಾಗಲು ಮನಸ್ಸು ಖುಷಿ ಕಾಣಪ್ಪ. ಆ ರೀತಿ ನಮ್ಮ ಮನಸ್ಥಿತಿ ಆಗಬೇಕು. ಅವಾಗೆಲ್ಲ ಚಿಂತೆಗಳೆಲ್ಲ ದೂರವಾಗಿಬಿಡುತ್ತೆ. ಧನ್ಯವಾದಗಳು.